ಒಂಟಿಯಾದೆ ಎಂದು ಕೊರಗಬೇಡ. ಸೂರ್ಯನು ಕೂಡ ಒಂಟಿ, ಆ ಚಂದ್ರನು ಕೂಡ ಒಂಟಿ, ಆದರೂ ಜಗಕ್ಕೆ ಬೆಳಕು ನೀಡುತ್ತಿಲ್ಲವೇ? ಒಂಟಿಯಾದಾಗಲೇ ನೀ ಏನು ಎಂದು ಅರ್ಥವಾಗುವುದು, ನಿನ್ನ ಸಾಮರ್ಥ್ಯ ಎಷ್ಟು ಇದೆ ಎಂದು ನಿನಗೆ ತಿಳಿಯುವುದು. ಸೂರ್ಯ ಚಂದ್ರರಂತೆ ನೀ ಜಗತ್ತಿಗೆ ಬೆಳಕು ನೀಡುವುದು ಬೇಡ, ನಿನ್ನ ಬದುಕಿಗೆ ನೀ ಬೆಳಕಾಗು. ಆಗ ನಿನ್ನ ಬದುಕೆ ಧನ್ಯ, ಆಗ ನಿನ್ನ ಬದುಕೆ ಧನ್ಯ. ಸ್ವರ್ಗದ ಕನಸನ್ನು ಬಿಟ್ಟು ಬಿಡು, ನರಕದ ಭಯವನ್ನು ಬಿಟ್ಟು ಬಿಡು. ಯಾರಿಗೆ ಗೊತ್ತು ಯಾವುದು ಪಾಪ ಯಾವುದು ಪುಣ್ಯವೆಂದು? ಆದರೆ ಇಷ್ಟನ್ನು ನೆನಪಿನಲ್ಲಿಟ್ಟುಕೋ, ಯಾರ ಮನಸ್ಸನ್ನು ನೋಯಿಸಬೇಡ, ಸ್ವಾರ್ಥಕ್ಕಾಗಿ ಯಾರಿಗೂ ಕಣ್ಣೀರು ಹಾಕಿಸಬೇಡ, ಉಳಿದೆಲ್ಲವನ್ನು ಭಗವಂತನಿಗೆ ಬಿಟ್ಟು ಬಿಡು. ಇಲ್ಲಿ ಸಂಬಂಧ ದೊಡ್ಡದಲ್ಲ, ಪದವಿ ಇದ್ದವನು ದೊಡ್ಡವನಲ್ಲ, ಹಣವಿದ್ದವನು ದೊಡ್ಡವನಲ್ಲ. ಯಾರಾದರೂ ಕಷ್ಟಕರವಾದ ಸಮಯದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡುವ ಮನುಷ್ಯತ್ವ ದೊಡ್ಡದು ಮತ್ತು ಕಷ್ಟದಲ್ಲಿದ್ದವರಿಗೆ ಹೆಗಲಿಗೆ ಹೆಗಲು ಕೊಡುವವನೇ ದೊಡ್ಡವನು. ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಕೆಡುಕಾಗಲಿ, ನಾವು ಯಾರಿಗೂ ಏನನ್ನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೆ, ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೆ. ಯಾರಾದರೂ ನಿಮ್ಮ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ನಿರಾಶೆಗೊಳ್ಳಬೇಡಿ. ಏಕೆಂದರೆ ಕಬ್ಬಿಣವನ್ನು ಆರಿಸುವ ವ್ಯಕ್ತಿಗೆ ವಜ್ರವನ್ನು ನಿರ್ಣಯಿಸಲು ಸಾಧ್ಯವಿಲ್ಲ, ವಜ್ರವನ್ನು ನಿರ್ಣಯಿಸಲು ಸಾಧ್ಯವಿಲ್ಲ. ಹಣೆ ಬರಹದಲ್ಲಿ ಇದ್ದದ್ದು ಆಗಲಿ ಎಂದು ಸುಮ್ಮನೆ ಕೂಡಬೇಡ. ಪ್ರಯತ್ನ ಪಟ್ಟರೆ ಎಲ್ಲವೂ ಆಗಬಹುದು ಮತ್ತು ಹಾಗೇ ಆಗುತ್ತದೆ. ಯಾವುದಕ್ಕೂ ಒಂದು ಕಾರಣ ಮತ್ತು ಕೊನೆ ಅನ್ನೋದು ಇರುತ್ತದೆ. ಇಂದು ನಿನ್ನ ಜೀವನದಲ್ಲಿ ಕಡು ಕಷ್ಟದ ಕಾಲ ನಡೆಯುತ್ತಿದ್ದರೆ ನಡೀಲಿ ಬಿಡು. ಜೀವನ ದೊಡ್ಡದು, ಅದಕ್ಕಿಂತ ನೀನು ದೊಡ್ಡವನು, ನೀನು ದೊಡ್ಡವಳು. ಈ ಜಗತ್ತಿನಲ್ಲಿ ನಿನಗಿಂತ ಶ್ರೇಷ್ಠವಾದ ವಸ್ತು ಮತ್ತೊಂದಿಲ್ಲ. ಮತ್ತೆ ಹೇಳುತ್ತೇನೆ, ಈ ಜಗತ್ತಿನಲ್ಲಿ ನಿನಗಿಂತ ಶ್ರೇಷ್ಠವಾದ ವಸ್ತು ಮತ್ತೊಂದಿಲ್ಲ, ಇಲ್ಲವೇ ಇಲ್ಲ. ನಾನು ನಿನ್ನ ನಂಬುತ್ತೇನೆ, ಆದರೆ ನಿನ್ನ ನೀ ನಂಬು. ಮಳೆ ಬರುವ ಮುನ್ನ ಗುಡುಗು ಸಿಡಿಲು ಬಂದು ಎದುರಿಸುವಂತೆ ಕಷ್ಟಗಳು ನಿನ್ನ ಜೀವನದಲ್ಲಿ ಬರುತ್ತವೆ. ಸಾಕಪ್ಪ ಜೀವನ ಎನಿಸುವಂತೆ ನೋವನ್ನು ಕೊಡುತ್ತವೆ. ಕೆಟ್ಟ ಸಮಯ ಬರುತ್ತದೆ. ಆದರೆ ಒಂದು ಮಾತು ನೆನಪಿರಲಿ, ಬೇಸಿಗೆ ಮುಗಿದು ಬರುವ ಮುಂಗಾರಿನಂತೆ, ಆಷಾಢ ಮುಗಿದು ಬರುವ ಶ್ರಾವಣದಂತೆ ನಿನಗೂ ಒಳ್ಳೆಯ ಸಮಯ ಬಂದೇ ಬರುತ್ತೆ, ನಿನಗೂ ಒಳ್ಳೆಯ ಸಮಯ ಬಂದೇ ಬರುತ್ತೆ. ನನ್ನ ಆಣೆ. ಹೊರಡು, ಕೆಲಸ ಮಾಡು, ಅದು ಯಾವುದೇ ಆಗಿರಲಿ ಇಷ್ಟಪಟ್ಟು ಮಾಡು. ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕೆಂದರೆ, ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಬೇಕೆಂದರೆ ನೀವು ಜ್ಞಾನ ಮತ್ತು ಶಿಸ್ತನ್ನು ಬೆಳೆಸಿಕೊಳ್ಳಲೇಬೇಕು. ಜ್ಞಾನ ಮತ್ತು ಶಿಸ್ತುಗಳು ನಿಮ್ಮನ್ನು ಅನಾವಶ್ಯಕ ಸಮಸ್ಯೆಗಳಿಂದ ರಕ್ಷಿಸುತ್ತವೆ. ಜೀವನದಲ್ಲಿ ಯಾರನ್ನಾದರೂ ನಂಬಿ, ಆದರೆ ನಂಬುವುದಕ್ಕಿಂತ ಮೊದಲು 100 ಸಲ ಯೋಚಿಸಿ. ಆದರೆ ನಂಬುವುದಕ್ಕಿಂತ ಮೊದಲು 100 ಸಲ ಯೋಚಿಸಿ. ಏಕೆಂದರೆ ಕೆಲವೊಂದು ಸಲ ನಮ್ಮ ಸ್ವಂತ ಹಲ್ಲುಗಳು ಕೂಡ ನಮ್ಮ ನಾಲಿಗೆಯನ್ನು ಕಚ್ಚಿಬಿಡುತ್ತವೆ.
ನಿಮ್ಮ ಜೀವನದಲ್ಲಿ ಮರೆತು ಹೋದದ್ದು ಹೋಯಿತು, ನಡೆದು ಹೋದದ್ದು ನಡೆದು ಹೋಯಿತು, ಬಿಟ್ಟು ಹೋದವರು ಹೋದರು, ಮರೆತು ಹೋದವರು ಮರೆತರು. ನೀವು ಅವುಗಳನ್ನೆಲ್ಲ ಮರೆತು ಬಿಡಿ. ಆದರೆ ಇದರಿಂದ ಕಲಿತ ಪಾಠವನ್ನು ಎಂದಿಗೂ ಮರೆಯಬೇಡಿ, ಎಂದಿಗೂ ಮರೆಯಬೇಡಿ. ಒಳ್ಳೆಯವರು ಸಂತಸ ಕೊಡುತ್ತಾರೆ, ಒಳ್ಳೆಯವರು ಸಂತಸ ಕೊಡುತ್ತಾರೆ, ಕೆಟ್ಟವರು ಅನುಭವ ನೀಡುತ್ತಾರೆ, ದುಷ್ಟರು ಪಾಠ ಕಲಿಸುತ್ತಾರೆ, ಉತ್ತಮರಾದವರು ಸವಿ ನೆನಪು ಕೊಡುತ್ತಾರೆ. ಆದ್ದರಿಂದ ಎಂಥ ಜನರನ್ನು ನಾವು ದೂಷಿಸಬಾರದು. ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಪಾಠವನ್ನು ಕಲಿಯಬಹುದು. ಎಲ್ಲರಿಂದಲೂ ಒಂದಲ್ಲ ಒಂದು ರೀತಿಯ ಪಾಠವನ್ನು ಕಲಿಯಬಹುದು. ಸತ್ಯ ಮತ್ತು ಸುಳ್ಳಿನ ನಡುವಿನ ವ್ಯತ್ಯಾಸ ಏನು ಗೊತ್ತಾ? ನೀವು ಹೇಳಿದ ಸುಳ್ಳನ್ನು ನೀವೇ ರಕ್ಷಿಸಿಕೊಳ್ಳಬೇಕು, ಆದರೆ ಸತ್ಯ ನಿಮ್ಮನ್ನು ಶಾಶ್ವತವಾಗಿ ರಕ್ಷಿಸುತ್ತದೆ. ಮುಗಿದು ಹೋದ ವಿಷಯದ ಬಗ್ಗೆ ಚಿಂತಿಸಬೇಡಿ. ಮುಗಿದು ಹೋದ ವಿಷಯದ ಬಗ್ಗೆ ಚಿಂತಿಸಬೇಡಿ. ಕೆಳಕ್ಕೆ ಬಿದ್ದ ಹೂವು ಮತ್ತೆ ಮರವನ್ನು ಸೇರುವುದಿಲ್ಲ. ಕೆಳಕ್ಕೆ ಬಿದ್ದ ಹೂವು ಮತ್ತೆ ಮರವನ್ನು ಸೇರುವುದಿಲ್ಲ. ಯಾವ ವ್ಯಕ್ತಿ ಇನ್ನೊಬ್ಬರ ಖುಷಿಗಾಗಿ ಸೋಲಲು ಹಿಂಜರಿಯುವುದಿಲ್ಲವೋ ಅವನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಅವನನ್ನು ಗೆಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ. ಬದಲಾವಣೆಗಳಿಗೆ ಹೆದರಬೇಡಿ. ಬದಲಾವಣೆ ನಿಸರ್ಗದ ನಿಯಮವಾಗಿದೆ. ನೀವು ಬದಲಾವಣೆಗಳಿಗೆ ಸದಾಕಾಲ ಸಿದ್ಧರಾಗಿರಬೇಕು. ನೀವು ನಿಮ್ಮ ಕರ್ಮಗಳ ಅನುಸಾರವಾಗಿ ಮುಂದೆ ನೀವು ಶ್ರೀಮಂತರಾಗಬಹುದು ಅಥವಾ ಭಿಕ್ಷಕರೂ ಆಗಬಹುದು, ಅಥವಾ ಭಿಕ್ಷಕರೂ ಸಹ ಆಗಬಹುದು. ಭೂಮಿಯ ಮೇಲೆ ಹೇಗೆ ಋತುವಿನ ಬದಲಾವಣೆಯಾಗುತ್ತದೆಯೋ ಹಾಗೆಯೇ ಮನುಷ್ಯರ ಜೀವನದಲ್ಲಿ ಸುಖ ದುಃಖಗಳು ಬಂದು ಹೋಗುತ್ತಿರುತ್ತವೆ. ಮನುಷ್ಯನ ಜೀವನದಲ್ಲಿ ಸುಖ ದುಃಖಗಳು ಬಂದು ಹೋಗುತ್ತಿರುತ್ತವೆ. ತಾಳ್ಮೆಯ ಕಣ್ಣೀರಿಗೆ ದೇವರು ಖಂಡಿತ ಬೆಲೆ ಕೊಡುತ್ತಾನೆ, ಭಯಪಡಬೇಡ. ತಾಳ್ಮೆಯ ಕಣ್ಣೀರಿಗೆ ದೇವರು ಖಂಡಿತ ಬೆಲೆ ಕೊಡುತ್ತಾನೆ, ಭಯಪಡಬೇಡ. ಅರಮನೆಯು ಹಾಳಾದರೆ ಅದು ಪಾಳು ಮನೆ ಎನಿಸಿಕೊಳ್ಳುತ್ತದೆ. ಆದರೆ ದೇವಾಲಯ ಎಷ್ಟು ಹಾಳಾದರೂ ಅದು ದೇವಾಲಯವೆಂದು ಎನಿಸಿಕೊಳ್ಳುತ್ತದೆ. ನಿನ್ನ ಬಾಳನ್ನು ಅರಮನೆಯನ್ನಾಗಿ ಮಾಡಿಕೊಳ್ಳಬೇಡ, ದೇವಾಲಯವನ್ನಾಗಿ ಮಾಡಿಕೋ, ದೇವಾಲಯವನ್ನಾಗಿ ಮಾಡಿಕೋ. ಅತಿಯಾಗಿ ಆಸೆ ಅಪೇಕ್ಷೆಯನ್ನು ಪಡಬಾರದು, ಬಂದಿದ್ದನ್ನು ಸ್ವೀಕರಿಸಬೇಕು. ಅತಿಯಾದ ಆಸೆ ಅತಿಯಾದ ದುಃಖ ತರುತ್ತದೆಯೇ ಹೊರತು ಖುಷಿಯನ್ನಲ್ಲ. ಗಳಿಸಿದ ಧನ ಚಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ. ಸಂತಸ ಸಂಭ್ರಮಗಳು ಸಕಲವೂ ನಶ್ವರ. ನಾವು ಮಾಡಿದ ಸತ್ಕಾರ್ಯ, ಮೆರೆದ ಔದಾರ್ಯ, ಆನಂದಿಸಿ ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದಿಗೂ ಅಜರಾಮರ, ಎಂದೆಂದಿಗೂ ಅಜರಾಮರ. ಕರ್ಮ ಯಾರನ್ನೂ ಬಿಡುವುದಿಲ್ಲ. ಕರ್ಮದ ಫಲ ಪ್ರತಿಯೊಬ್ಬನೂ ಅನುಭವಿಸಲೇಬೇಕು. ಕರ್ಮ ಯಾರನ್ನೂ ಬಿಡುವುದಿಲ್ಲ. ಕರ್ಮದ ಫಲ ಪ್ರತಿಯೊಬ್ಬನೂ ಅನುಭವಿಸಲೇಬೇಕು. ಆದ್ದರಿಂದ ಉತ್ತಮ ಫಲಕ್ಕಾಗಿ ಉತ್ತಮ ಕೆಲಸವನ್ನೇ ಮಾಡಿ.
ಹಿಂಡಿದ ಹಾಲು ತಕ್ಷಣವೇ ಮೊಸರಾಗುವುದಿಲ್ಲ. ಅದೇ ಥರ ಇಂದು ಮಾಡಿದ ಪಾಪ ಕೃತ್ಯಗಳು ತಕ್ಷಣವೇ ಅನುಭವಕ್ಕೆ ಬರದಿದ್ದರೂ ಅದು ಬೂದಿ ಮುಚ್ಚಿದ ಕೆಂಡದಂತೆ ಸಮಯವನ್ನು ನೋಡಿ ಸರಿಯಾಗಿ ಸುಡುತ್ತದೆ. ಸಮಯವನ್ನು ನೋಡಿ ಸರಿಯಾಗಿ ಸುಡುತ್ತದೆ. ಯಾವ ರೀತಿ ಬದುಕಬೇಕೆಂದು ತಿಳಿಯದೆ ಭಯಪಡಬೇಡ. ಯಾವ ರೀತಿ ಬದುಕಬೇಕೆಂದು ತಿಳಿಯದೆ ಭಯಪಡಬೇಡ. ಏಕೆಂದರೆ ಗೂಡಿನಿಂದ ಹೊರಗೆ ಹೋಗುವ ಪಕ್ಷಿಗೆ ತಿಳಿಯದು ಕಾಳುಗಳು ಎಲ್ಲಿವೆ ಎಂದು. ಆದರೂ ಹಾರುತ್ತ ಹೋಗುತ್ತವೆ, ಹಾರುತ್ತ ಹೋಗುತ್ತವೆ ಅಲ್ಲವೇ? ನಮ್ಮ ಜೀವನ ಕೂಡ ಇಷ್ಟೇ, ಇಷ್ಟೇ. ಪ್ರಯತ್ನವೇ ಜೀವನ, ಪ್ರಯತ್ನವೇ ಜೀವನ. ತಾಳ್ಮೆಯ ಕಣ್ಣೀರಿಗೆ ದೇವರು ಖಂಡಿತ ಬೆಲೆ ಕೊಡುತ್ತಾನೆ. ಭಯಪಡಬೇಡ, ಎಂದಿಗೂ ಭಯಪಡಬೇಡ, ಭಯಪಡಬೇಡ, ಎಂದಿಗೂ ಭಯಪಡಬೇಡ. ತಾಳ್ಮೆಯ ಕಣ್ಣೀರಿಗೆ ದೇವರು ಖಂಡಿತ ಬೆಲೆ ಕೊಟ್ಟೇ ಕೊಡುತ್ತಾನೆ.